Hi friends, welcome back to my YouTube channel. ಇವತ್ತು ಭಾನುವಾರ ಏಕಾದಶಿ ಆದ್ದರಿಂದ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೆ ನಾನಿವತ್ತು ಏನಾದರೂ ಮನೆ ಸ್ವೀಟ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಏನಾದರೂ ಖಾರ ಕುರುಕ್ಲು ಕುರುಕ್ಲು ತಿಂಡಿ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಕಜ್ಜಾಯ ಮಾಡ್ತೀನಿ, ಸ್ವಲ್ಪ ಕೋಡ್ಬಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಕ್ಲಿ ಮಾಡ್ಬೋದು, ಚಕ್ಲಿ ಇವತ್ತು ಮಿಷಿನು ಒಂದು ಸ್ವಲ್ಪ ಗಟ್ಟಿ, ನಾನು ಒಬ್ಳು ಕೈಯಿಂದ ಆಗೋದಿಲ್ಲ. ಅದಕ್ಕೆ ಕೋಡ್ಬಳೆ ಆದರೆ ಈಸಿ ಅಲ್ವಾ, ಅದಕ್ಕೆ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನಿಮಗೆಲ್ಲ ಒಂದು ಸುದ್ದಿ ಹೇಳಬೇಕು. ಏನು ಅಂದರೆ, ಮಾಗಡಿ ಸುತ್ತಮುತ್ತ ಇರೋರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಬೋದು. ಮಾಡಿಸ್ಕೊಳ್ಳೋಕೆ ಇವಾಗ ಸೃಷ್ಟಿ ಸೈಬರ್ ಅಂತಿದೆ, ಅಲ್ಲಿ ಹೋಗಿ ಮಾಡಿಸ್ಕೊಬೋದು ಆರಾಮಾಗಿ. ನಾನು ಕೂಡ ಹೋಗಿದ್ದೆ. ಹೊಸ ರೇಷನ್ ಕಾರ್ಡ್ ಮಾತ್ರ ಮಾಡ್ತಾಯಿಲ್ಲ. ದಯವಿಟ್ಟು ಯಾರು ಹೋಗಿ ಕಾಯ್ಕೊಂಡು ಕುತ್ಕೊಳ್ಳೋದೆಲ್ಲ ಮಾಡಬೇಡಿ. ನಾನು ಹೋಗಿ ಒಂದು ಮಧ್ಯಾಹ್ನದವರೆಗೂ ಕಾಯ್ದ್ಬಿಟ್ಟು ಬಂದೆ. ಆಮೇಲೆ ಹೇಳಿದ್ರು ಹೊಸ ರೇಷನ್ ಕಾರ್ಡ್ ಮಾಡ್ತಿಲ್ಲ ಅಂತ. ದಯವಿಟ್ಟು ಯಾರು ಹೋಗಿ ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ತಿದ್ದುಪಡಿ ಮಾತ್ರ ಮಾಡ್ತಿದ್ದಾರೆ. ಹೆಸ್ರು ಬೇಕಾದರೆ ಹೋಗಿ ಹಳೆ ರೇಷನ್ ಕಾರ್ಡ್ಗೆ ನಿಮ್ಮ ಹೆಸ್ರುಗಳ್ನ ಇದು ಚೇಂಜ್ ಮಾಡಿಸ್ಕೊಬೋದು, ರೀಪ್ಲೇಸ್ಮೆಂಟ್ಸ್ ಮಾಡಿಸ್ಕೊಬೋದು ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಯಾವುದೇ ಥರ ಹೊಸ ರೇಷನ್ ಕಾರ್ಡ್ ಮತ್ತು ಅವರು ಇವರು ಹೇಳ್ತಾರೆ ಅಂದ್ಬಿಟ್ಟು ದುಡ್ಡೆಲ್ಲ ಕೊಟ್ಟು ಮಾಡಿಸ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ನನ್ನ ಲಾಸ್ಟ್ ವ್ಲಾಗಲ್ಲಿ ರೇಷನ್ ಕಾರ್ಡ್ ಬಗ್ಗೆ ನಾನು ಅಪ್ಡೇಟ್ ಹೇಳಿದ್ದೆ. ಅದ್ರ ಸಲುವಾಗಿ ಎಲ್ಲ ಕಮೆಂಟ್ಗಳು ಮಾಡ್ತಾ ಇರ್ತೀರಲ್ವಲ್ಲ, ಅದಕ್ಕೇ ಇವಾಗ ಇದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಹೋಗಿ ದುಡ್ಡು ಕೊಟ್ಟು ಎಲ್ಲೂ ರೇಷನ್ ಕಾರ್ಡ್ ಮಾಡ್ತಿಲ್ಲ, ಹೊಸ ರೇಷನ್ ಕಾರ್ಡನ್ನ ದಯವಿಟ್ಟು ಯಾರು ಮಾಡಿಸ್ಕೊಬೇಡಿ. ಇವರು ಮಾಡ್ತೀನಿ ಅಂತಾರೆ, ಫುಡ್ ಆಫೀಸಲ್ಲಿ ಯಾವುದೇ ಕಾರಣಕ್ಕೂ ಅಪ್ರೂವಲ್ ಮಾಡೋದಿಲ್ಲ. ಅದು ಮೇಯ್ನಾಗೆ ಸರ್ಕಾರದಿಂದ ಆದೇಶ ಬರಬೇಕು, ಆವಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಇವಾಗ ಮಾತ್ರ ತಿದ್ದುಪಡಿ ಮಾತ್ರ ಮಾಡ್ತಿದ್ದಾರೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ತಿದ್ದಾರೆ. ಮಾಗಡಿ ಸುತ್ತಮುತ್ತ ಯಾರ್ಯಾರು ಇದ್ದೀರೋ ಅಲ್ಲಿ ಹೋಗಿ ಬಸ್ ಸ್ಟಾಪಲ್ಲಿ ಸೃಷ್ಟಿ ಸೈಬರ್ ಅಂತಿದೆ, ಅಲ್ಲಿ ಮಾಡಿಸ್ಕೊಬೋದು, ಅಲ್ಲಿ ಮಾಡಿಕೊಡ್ತಾರೆ.
ನಾನೀಗ ಒಂದು ಕಡಾಯಿ ತೊಗೊತೀನಿ. ಅದಕ್ಕೆ 2 ಕಪ್ಪಾಗೋಷ್ಟು ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹಾಕ್ತಾಯಿದ್ದೀನಿ. ಈಗ ಇದು ಸ್ವಲ್ಪ ಪಾಕ ತಗೋಬೇಕು. ಇದನ್ನು ಸ್ವಲ್ಪ ಪಾಕ ತೊಗೊಬೇಕು ಅಷ್ಟೇನೆ. ನಾನು ಯಾವ ರೀತಿ ತಕ್ಕೊತೀನಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇನೆ. ಒಂದು 2 ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಪಾಕಕ್ಕೆ ಇಡ್ತೀನಿ. ಈಗ ಈ ಲೋಟದ ಮೆಜರ್ಮೆಂಟ್ಗೆ ಇನ್ನೊಂದು ಪಾತ್ರೆ ತೊಗೊತೀನಿ. ಈಗ ಕೋಡ್ಬಳೆ ಮಾಡೋಕ್ಕೆ ಎಷ್ಟೆಷ್ಟು ಮೆಜರ್ಮೆಂಟು ಅಂತ ತೊಗೊತೀನಿ. ಈಗ 2 ಕಪ್ ರವೆ, 2 ಕಪ್ ರವೆ ತೊಗೊಂಡಿದ್ದೀನಿ. ಅರ್ಧ ಕಪ್ ಮೈದಾ ಹಸಿಟ್ಟು ತೊಗೊಂಡಿದ್ದೀನಿ. ಈಗ ಅರ್ಧ ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಈಗ ಅಲ್ಲಿ ಇದು ಪಾಕ ಆಗ್ತಿದೆ. ಅಷ್ಟರಲ್ಲಿ ಸ್ವಲ್ಪ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈಗ ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಮನೆಯಲ್ಲಿ ಇತ್ತು, ಅದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಹಾಕೊಬೋದು ನೀವು. ಈ ಜೀರಿಗೆ ಪುಡಿ ಇಲ್ಲ ಅಂದರೆ ಜೀರಿಗೆ ಇಲ್ಲ ಸೋಂಪು ಕಾಳು ಯಾವುದಾದ್ರೂ ಒಂದು ಹಾಕೊಬೋದು. ಈಗ ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ.
ಈಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು, ಚಿಕ್ಕ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಪುಡಿ, ಜೀರಿಗೆ ಎರಡೂ ಹಾಕ್ಕೊಂಡ್ರು ನಡೆಯುತ್ತೆ, ಏನೂ ಆಗೋದಿಲ್ಲ. ಬೇಕಾದರೆ ನೀವು ಕರಿಬೇವಿನ ಸೊಪ್ಪನ್ನ ಹಾಕೊಬೋದು, ಚಿಕ್ಕದಾಗಿ ಕಟ್ ಮಾಡಿ. ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಒಂದು 2-3 ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊಬೇಕು. ನಮ್ಮದು ಸ್ವಲ್ಪ ಖಾರ ಕಮ್ಮಿ, ಅದಕ್ಕೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗೆ ನೀಟಾಗಿ ಎಲ್ಲ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಇನ್ನು ಅಕ್ಕಿ ಹಿಟ್ಟು ಹಾಕಬೇಕು. ಒಂದು 4-5 ಕಪ್ ಆಗೋಷ್ಟು ಹಾಕ್ಕೊತೀನಿ. ನನಗೆ ಜಾಸ್ತಿ ಕ್ವಾಂಟಿಟಿಲಿ ಬೇಕು. ಈಗ ಎಲ್ಲನೂ ಹಾಕ್ಕೊಂಡಿರೋದ್ರಿಂದ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ತಾನೇ ಇದನ್ನು ಹಸಿಟ್ಟನ್ನ ಜರಡಿ ಮಾಡಿದ್ದೀನಿ. ಈಗ ಫ್ರೆಶ್ಶಾಗಿ ಹಾಕಿಸ್ಕೊಂಬಂದಿರೋದು ಮಿಲ್ಗೆ. ಈಗ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಕಾದಿರೋ ಎಣ್ಣೆ ಹಾಕಬೇಕು. ಈಗ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸೈಡಲ್ಲಿ ಬೆಲ್ಲದ ಪಾಕ ಕೂಡ ರೆಡಿ ಆಗ್ತಾಯಿದೆ. ಈಗ ಕಜ್ಜಾಯ ನೀಟಾಗಿ ಬಂದರೆ ಸಾಕು, ಇದು ಹೆಂಗಿದ್ರೂ ನೀಟಾಗಿ ಬಂದ್ಬಿಡುತ್ತೆ. ಈಗ ಚೆನ್ನಾಗಿದು ಪಾಕ ಚೆನ್ನಾಗಿ ಬರಬೇಕಿದು. ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಬೇಕು. ಈಗ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಎಳ್ಳು ಕೂಡ ಹಾಕೊಬೋದು, ಆದರೆ ನಾನು ಪಾಪುಗೆ ಸ್ವಲ್ಪ ಕೊಡೋದ್ರಿಂದ ಎಳ್ಳು ಹಾಕ್ಬಾರ್ದು. ಮಕ್ಕಳುಗಳಿಗೆ ಎಳ್ಳು ಹಾಕಿದ್ದು ಏನೂ ಕೊಡಬಾರ್ದು ಅಂತಾರೆ, ಅದಕ್ಕೋಸ್ಕರ ಎಳ್ಳನ್ನ ಸ್ಕಿಪ್ ಮಾಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಎಳ್ಳು ಹಾಕೋದಿದ್ರೆ ಹಾಕ್ಕೊಂಡು ಮಾಡ್ಕೊಬೋದು. ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ನಾನೊಂದು ಚಿಕ್ಕದು ಸ್ಟೀಲೊಂದು ನಮ್ಮ ಮನೆಯಲ್ಲಿ ಒಂದು ಇಟ್ಕೊಳ್ಳೋದಿದೆ, ಅದು ಅದರಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಾಡ್ಬೋದು ಗಂಟಿಲ್ದಂಗೆ ಅಂತ ಅಂದ್ಬಿಟ್ಟು ನಾನು ಮುದ್ದೆನ ಅದರಲ್ಲಿ ಮುದ್ದೆ ಮಾಡ್ತೀವಲ್ಲ, ಆವಾಗ ಮುದ್ದೆ ಎಲ್ಲ ಕೆರ್ಕೊಳ್ಳೋಕೆ ಮಡ್ಕೊಂಡಿದ್ದೀನಿ. ಸ್ಟೀಲೊಂದು ತುಂಬ ಉದ್ದ ಇದೆ, ಚೆನ್ನಾಗಿದೆ, ಅದಕ್ಕೋಸ್ಕರ ಇವಾಗ ಇದರಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಬೋದು. ಇಲ್ಲ ನಂದು ಕರೆಕ್ಟಾಗಿ ಬಂದಿದೆ, ಸ್ವಲ್ಪ ಗಟ್ಟಿನೇ ಆಯಿತು, ನನಗೇನು ಪ್ರಾಬ್ಲಮ್ ಇಲ್ಲ ಅನಿಸ್ತು. ಚೆನ್ನಾಗಿ ಬಂದರೆ ಸಾಕು ಅಂತ ಅಂದ್ಬಿಟ್ಟು ಸುಮ್ಮನೆ ನೀರಲ್ಲಿ ಹಾಕಿದ್ರೆ ಏನಕ್ಕೆ ಅಂತ ಅಂದ್ಬಿಟ್ಟು ಈಗ ಅದು ಕೂಡ ರೆಡಿ ಆಯಿತು. ಇವಾಗ ಕಾದಿರೋ ಎಣ್ಣೆನ ಇದಕ್ಕೆ ಹಾಕ್ಕೊತಾ ಇದ್ದೀನಿ ಕೋಡ್ಬಳೆ ಮಾಡೋಕ್ಕೆ. ಇದರಲ್ಲಿ ಕೋಡ್ಬಳೆ ಮತ್ತು ಮಿಕ್ಚರ್ ಮತ್ತು ಚಕ್ಲಿ ಏನಾದರೂ ಅದರಲ್ಲಿ ಸೇವ್ ಥರ ಮಾಡ್ಬೋದು. ಆ ರೀತಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬರೀ ಕೋಡ್ಬಳೆಗೆ ಅಂತಲೇ ಕಲಿಸ್ಕೊಂಡೆ, ಆದರೆ ಕೋಡ್ಬಳೆ ಮಾತ್ರ ಮಾಡಿದೆ, ಒಂದು ಸ್ವಲ್ಪ ಮಾಡಿ ನಮ್ಮ ಅತ್ತೆಗೆ ಕಟ್ಟು ಕಳಿಸ್ಬಿಟ್ಟೆ. ಯಾಕೆ ಅಂದರೆ ಅವರು ನನಗೆ ಕೋಡ್ಬಳೆ ತಿನ್ನಬೇಕು ಅನಿಸ್ತೈತೆ, ಕೋಡ್ಬಳೆ ಮಾಡ್ಕೊಂಡು ಕೊಡು ಅಂತ ಅಂದರು. ಅದಕ್ಕೆ ಅವ್ರಿಗೆ ಕೋಡ್ಬಳೆ ಕೊಟ್ಟೆ. ನನಗೆ ಕೋಡ್ಬಳೆ ಮಾಡೋಣ ಅಂತ ಅಂದ್ಬಿಟ್ಟು ಎತ್ತಿ ಮಡಗಿದೆ, ಸಾಯಂಕಾಲ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು. ಅಂದರೆ ಎಲ್ಲನೂ ಅದು ನಾನು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ, ಎಲ್ಲ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು. ನಾನು ಆಮೇಲೆ ಅಂದ್ಕೊಂಡೆ, ಹೆಂಗಿದ್ರು ಚಕ್ಲಿ ಒತ್ತೋದಿದೆಯಲ್ಲ, ತುಂಬಾ ಸಾಫ್ಟ್ ಆಗ್ಬಿಟ್ಟಿತ್ತು.
ನಾನು ಆವಾಗಲೇ ಹೇಳ್ದಾಗೆ ಚಕ್ಲಿ ಒತ್ತಬೇಕು ಅಂದರೆ ಗಟ್ಟಿ ಇದ್ರೆ ಆಗೋದಿಲ್ಲ ಅಂತ, ತುಂಬ ಮೆತ್ತಗಾಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಅದರಲ್ಲಿ ಸೇವ್ ಕೂಡ ಮಾಡ್ಬೋದು. ಶಾವಿಗೆ ಒತ್ತುತ್ತೀವಲ್ಲ ಆ ರೀತಿ ಆದರೂ ಮಾಡಿದ್ರೆ ಸರಿ ಹೋಗುತ್ತೆ. ಪಾಪು ಕೂಡ ಕೋಡ್ಬಳೆ ತಿಂತಾ ಇರಲಿಲ್ಲ, ಅವ್ರಿಗೆ ದಪ್ಪ ಇದ್ರೆಲ್ಲ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ, ಚಿಕ್ಕ ಚಿಕ್ಕದಾಗಿರಬೇಕು. ಅದಕ್ಕೋಸ್ಕರ ನಾನು ಆ ರೀತಿಯನ್ನು ಮಾಡಿಕೊಂಡೆ. ಈಗ ನಾನು ಇಷ್ಟು ಗಟ್ಟಿಯಾಗಿ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಒಂದು ಚೊಂಬು ನೀರು ಬೇಕಾಯಿತು, ಯಾಕೆಂದರೆ ರವೆ ಹಾಕಿರೋದ್ರಿಂದ ನೀರು ಜಾಸ್ತಿ ಅಬ್ಸರ್ವ್ ಮಾಡುತ್ತೆ. ಈಗ ಇದನ್ನ ಚೆನ್ನಾಗಿ ಕಲಿಸ್ಕೊಂಡು ಮಾಡ್ಕೊಂಬಿಡ್ತೀನಿ. ಇದೆಲ್ಲ ಇದು ಆಯಿತು. ಮತ್ತು ಕಜ್ಜಾಯಕ್ಕೂ ಕೂಡ ಎಲ್ಲ ನೀಟಾಗಿ ರೆಡಿಯಾಗಿದೆ. ನನಗೆ ಇದೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬರುತ್ತೆ ಅಂತ ನನಗೆ ಗೊತ್ತು. ಯಾವ ರೀತಿ ಮಾಡಿದ್ರೂ ಹೆಂಗಾನ ಮಾಡು ಚೆನ್ನಾಗಿ ಬರುತ್ತೆ ಕೋಡ್ಬಳೆ ಎಲ್ಲ. ಆದರೆ ತುಂಬಾ ಕಷ್ಟ ಅಂದರೆ ಕಜ್ಜಾಯ ಮಾಡೋದೇನೆ. ನನಗೆ ನೀರು ಕಜ್ಜಾಯ ಮಾಡೋದು ಈಸಿ, ಈ ಪಾಕ ಎತ್ತಿ ಮಾಡೋದು ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಯಾವ ರೀತಿ ಬರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಸುಮಾರಾಗಾದರೂ ಬಂದರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು ನನಗಂತೂ. ಯಾವತ್ತೂ ಮಾಡಿರಲಿಲ್ಲ, ನಾನು ಕೂಡ ವಿಡಿಯೋ ನೋಡಿಕೊಂಡೆ ಮಾಡಿಕೊಂಡೆ, ರೆಸಿಪಿ ಚಾನಲ್ ನೋಡಿ ಮಾಡಿರೋದು. ಕೋಡ್ಬಳೆ ಕೂಡ ಅಷ್ಟೇನೇ. ಇದಕ್ಕೆ ಸ್ವಲ್ಪ ಹುರಿಗಡಲೆ ಪುಡಿನ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಖಾಲಿಯಾಗಿತ್ತು, ಅದಕ್ಕೇನೆ ಏನೂ ಹಾಕಿಲ್ಲ. ಸಾಕು. ಕೋಡ್ಬಳೆಗೆ ಈ ಮಿಕ್ಸ್ಚರ್ ಥರ ಸೇವ್ ಥರ ಎಲ್ಲ ಮಾಡಿದ್ರೆ ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಸಿಂಪಲ್ಲಾಗಿ ಮಾಡಿದ್ರಾಯಿತು. ಈಗ ಮೇಲ್ಗಡೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಕೊಂಡು ಮಡಿಕೊಬೋದು. ನಾನು ಈ ರೀತಿ ಕಜ್ಜಾಯ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ರೊಟ್ಟಿ ಚಪಾತಿ ಮಾಡ್ತೀವಲ್ಲ ಆ ಮಣೆ ಮೇಲೇ ತಟ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಎಣ್ಣೆ ಕೂಡ ಬಿಸಿ ಮಾಡಿಕೊಂಡಿದ್ದೀನಿ. ಈಗ ಒಂದೊಂದೇ ಹಾಕ್ತಾ ಬರ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬಂದರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಇವಾಗ ಸೈಡಲ್ಲಿ ಕೋಡ್ಬಳೆ ಕೂಡ ಹಾಕೊತಾ ಇದ್ದೀನಿ. ಕೋಡ್ಬಳೆ ಚೆನ್ನಾಗಿ ಬರ್ತಾಯಿತ್ತು ಮಾತ್ರ. ಸ್ವಲ್ಪ ಫಸ್ಟ್ ಟೈಮ್ ಹಾಕಿದಾಗ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡ್ತು. ಆಮೇಲೆ ಎರಡನೇ ಸಲ ಹಾಕಿದಾಗ ಚೆನ್ನಾಗಿ ಬಂತು. ಈಗ ನಮ್ಮ ಪಾಪುಗೆ ಇವಾಗ ಕಜ್ಜಾಯ ಕೂಡ ಹಾಕಿ ಕೊಟ್ಟಿದ್ದೀನಿ, ತಿನ್ಕೊಂಡು ಕೂತಿದ್ರು. ಕಜ್ಜಾಯ ತುಂಬಾ ಇಷ್ಟ ಆಗೋಯ್ತು. ಸ್ವೀಟ್ಸ್ ಆಗಿರಬೇಕು ಅವಳಿಗೆ, ಏನು ಕೊಟ್ಟರು ಸ್ವೀಟಾಗಿರಬೇಕು. ಸ್ವೀಟ್ ಇಲ್ಲ ಅಂದರೆ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿ ಕಜ್ಜಾಯ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು, ಮಾಡಿದ್ದಕ್ಕೂ ಸಾರ್ಥಕ ಅನಿಸ್ಬಿಡ್ತು. ಈಗ ಈ ರೀತಿ ಎಲ್ಲ ಮಾಡಿ ಮಡ್ಕೊಂಡೆ. ನಾನು ಮತ್ತು ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಮಾಡಿ ಫಸ್ಟೇ ಕಟ್ಟು ಕಳಿಸ್ಬಿಟ್ಟಿದ್ದೆ ಕೋಡ್ಬಳೆನ. ನನಗೆ ಕೋಡ್ಬಳೆ ಚೆನ್ನಾಗಿ ಬರಲಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿಕೊಂಡೆ. ಈಗ ನೈಟ್ಗೆ ಒಂದು ಸ್ವಲ್ಪ ಟೈಮ್ ಇತ್ತು ನನ್ನ ಹತ್ರ, ಅದಕ್ಕೋಸ್ಕರ ಈಗ ನೈಟ್ಗೆ ಕುಂಬಳಕಾಯಿ ಪಲ್ಯ ಮಾಡ್ಕೊಂಬಿಡೋಣ. ಹಾಗೆ ಅಕ್ಕಿ ಹಿಟ್ಟೆಲ್ಲ ಜರಡಿ ಮಾಡಿ ಮಾಡ್ಕೊಂಡಿದ್ದೆ. ಈಗ ಅದನ್ನೇ ಹಾಕಿ ಪಲ್ಯ ಮತ್ತು ರೊಟ್ಟಿ ಮಾಡ್ಕೊಂಡ್ರಾಗುತ್ತೆ.
ಈಗ ಕುಂಬಳಕಾಯಿ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಮಡಿಕೊಂಡಿದ್ದೀನಿ. ಈಗ ಹಂಗೇನೆ ಮಾಡ್ತಾಯಿದ್ದೀನಿ. ನನಗಂತೂ ಅಡುಗೆ ಮನೇಲಿ ನಿಂತು ನಿಂತು ಕಾಲು ನೋವು ಬಂದ್ಬಿಟ್ಟಿತ್ತು. ಪಾಪುನೂ ಕೂಡ ಸುಧಾರಿಸ್ಕೊಂಡು ನಾನು ಈ ರೀತಿ ಎಲ್ಲ ಮಾಡೋದು ತುಂಬಾ ಕಷ್ಟ ಆಯಿತು ಇವತ್ತು ಮಾತ್ರ.
ಕುಂಬಳಕಾಯಿ ಆಗಲೇ ತುಂಬ ದಿವಸ ಆಗಿತ್ತು ಮನೆಗೆ ತೊಗೊಂಬಂದು. ಇವತ್ತು ಅದಕ್ಕೆ ಪಲ್ಯ ಮಾಡಿಬಿಡೋಣ, ಹಂಗೇನೆ ಅಕ್ಕಿ ಹಿಟ್ಟೆಲ್ಲ ಜರಡಿ ಹಿಡಿತಾ ಇದೆ, ಜರಡಿ ಹಿಡ್ದಿರೋದು ಹಂಗೆ ಇದೆ, ಅದಕ್ಕೇ ಹಂಗೆ ರೊಟ್ಟಿ ಹಾಕೊಂಬಿಡೋಣ ಅಂತ ಅಂದ್ಕೊಂಡೆ. ಈಗ ಇವ್ರ ಅಜ್ಜಿ ಇಲ್ಲಾಂದರೆ ಇವರಪ್ಪ, ಇವರ ಇಬ್ಬರಲ್ಲಿ ಒಬ್ಬರು ಬಂದರೆ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಪಾಪುನ ನೋಡ್ಕೊತಾರೆ, ನಾನು ಅಷ್ಟೊತ್ತಿಗೆ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮಾಡ್ಕೊತೀನಿ. ಕಜ್ಜಾಯ ಇನ್ನೂ ಬಾಕಿ ಇದೆ. ನಾನಿವಾಗ ಅದಕ್ಕೆ ಸ್ವಲ್ಪ ಕಡಲೆ ಬೀಜನ ಪುಡಿ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ನಾನು ಕಡಲೆ ಬೀಜ ಹಾಕಿದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಕಜ್ಜಾಯಕ್ಕೆ. ಇನ್ನೂ ಹಾಗೇ ಇದೆ, ನೋಡ್ತಾ ಇರ್ಬೋದು. ಇದರಲ್ಲಿರೋದು ಕೋಡ್ಬಳೆ ಹಿಟ್ಟು ಅರ್ಧ ಮಾಡಿ ಇನ್ನು ಅರ್ಧ ಹಾಗೆ ಇಟ್ಟೆ. ಪಾಪು ಅಷ್ಟೊತ್ತಿಗೆ ಎದ್ಬಿಟ್ಲು. ನಾನು ಸ್ವಲ್ಪ ಸೈಡ್ ಡಿಶ್ ಮಾಡ್ಕೊಂಡು ಸ್ವಲ್ಪ ಚಿತ್ರಾನ್ನದ ಗೊಜ್ಜಿತ್ತು ಬೆಳಗ್ಗೆ ಸ್ವಲ್ಪನೇ ಸಾಂಬಾರು ಇದ್ದಿತ್ತು. ಮಧ್ಯಾಹ್ನಕ್ಕೆ ನಾನು ಅದನ್ನು ಅಡ್ಜಸ್ಟ್ ಮಾಡಿಕೊಂಡೆ. ಈಗ ಸ್ವಲ್ಪ ಕುಂಬಳಕಾಯಿ ಪಲ್ಯ ಮಾಡಿಬಿಟ್ಟು ಅದಕ್ಕೆ ಅಕ್ಕಿ ರೊಟ್ಟಿ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ. ಏನಿಲ್ಲ, ಒಂದು ಮೂರು ಮೂರು ಆದರೆ ಸಾಕು ಇಬ್ರಿಗೆ ಅಲ್ವಾ, ಪಾಪುಗೆ ಅದೇ ಆಗುತ್ತೆ. ಈಗ ಕುಂಬಳಕಾಯಿ ಒಂದು 2 ಪೀಸ್ ತಿಂದ್ಲು, ಅವಳಿಗೆ ಅದೇ snancks ಥರ ಆಗೋಯ್ತು. ಇವಾಗ ಚೆನ್ನಾಗಿತ್ತಂತೆ ನನ್ನ ಟೇಸ್ಟು. ಕ್ಯಾರೆಟ್ ಥರ, ಕ್ಯಾರೆಟು ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾಳೆ. ಆ ಕ್ಯಾರೆಟ್ ಮತ್ತು ಬೀಟ್ರೋಟ್ ಎಲ್ಲ ಹಾಗೆ ಇತ್ತು, ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ಆಚೆ ಎತ್ಕೊಳೋಕ್ಕೆ ಸ್ವಲ್ಪ ಕೋಲ್ಡ್ ಏನಾದರೂ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ಎತ್ಕೊಳ್ಳಿಲ್ಲ. ಕುಂಬಳಕಾಯಿನ ತುಂಬ ಇಷ್ಟಪಟ್ಟು ತಿಂದ್ಲು. ಈಗ ಸ್ವಲ್ಪ ಕುಂಬಳಕಾಯಿ ಎಲ್ಲ ನೀಟಾಗಿ ಬೇಯಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು. ಈಗ ನಾನು ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ. ಒಂದಿಷ್ಟು ಕಲ್ಲುಪ್ಪು ಹಾಕ್ತೀನಿ. ಕಲ್ಲುಪ್ಪು ಹಾಕಿದ್ರೆ ನೀಟಾಗಿ ಟೇಸ್ಟು. ಇಲ್ಲ ಹಣ್ಣಾಗಿರೋ ಕುಂಬಳಕಾಯಲ್ಲಿ ಮಾಡಿದೆ, ಈ ಥರದ್ರಲ್ಲಿ ಮಾಡಿಲ್ಲ. ಅದಕ್ಕೆ ಚೆನ್ನಾಗಿ ಪಲ್ಯ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಅಕ್ಕಿ ರೊಟ್ಟಿ ಹಾಕೊಂಬಿಡೋಣ, ಪಲ್ಯ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಅಕ್ಕಿ ಹಿಟ್ಟು ಜರಡಿ ಹಿಡ್ದಿರೋದು ಹಂಗೆ ಇದೆ. ಈಗ ಅದನ್ನ ಒಂದು ಬಾಕ್ಸ್ ಬೇರೆ ಎತ್ತಿ ಅದನ್ನ ಸ್ಟೋರ್ ಮಾಡೋಷ್ಟು ಇವಾಗ ನನಗೆ ಟೈಮ್ ಇಲ್ಲ. ಅದಕ್ಕೇ ಇವಾಗ ಅದನ್ನೇ ಜರಡಿ ಹಿಡ್ದಿರೋದನ್ನ ನೀಟಾಗಿ ಕಲ್ಸ್ಕೊಂಬಿಟ್ಟು ನೈಟ್ಗೆ ಅದನ್ನ ಡಿನ್ನರ್ಗೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ನೈಟ್ ಇವತ್ತು ತುಂಬಾ ಲೇಟ್ ಆಗಿಬಿಡುತ್ತೆ, ಒಂದು 11 ಗಂಟೆ ಆಗಿಬಿಡುತ್ತೆ. ಕಜ್ಜಾಯ ಎಲ್ಲ ಸ್ವಲ್ಪ ಇದೇ ಮಾಡೋದು. ಈಗ ಕೋಡ್ಬಳೆನೂ ಅಷ್ಟೇ ಅರ್ಧ ಮಾಡಿ ಇನ್ನು ಅರ್ಧ ಇಟ್ಟಿದ್ದೀನಿ. ನಮ್ಮ ಮನೆಯವರು ಮತ್ತು ಇವರ ಅಜ್ಜಿ ಏನಾದರೂ ಬಂದರೆ ಆವಾಗ ಮಗಿನ ನೋಡ್ಕೊತಾರೆ, ನಾನು ಆವಾಗ ಮಾಡ್ಕೊತೀನಿ ಅಷ್ಟೇ.
ತುಂಬಾ ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
ಕುಂಬಳಕಾಯಿ ಪಲ್ಯನ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ, ಬೇಗನೆ ಆಗಿಬಿಡುತ್ತೆ. ಇಷ್ಟೇ, ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡ್ರೆ ಮುಗೀತು.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.